ಸುದ್ದಿಯ ಹಿಂದೆ ಅಡಗಿದ್ದ ರಹಸ್ಯವನ್ನ ಹೊರಗೆಳೆಯುವ ಜಾಣ್ಮೆ ಮತ್ತು ನಿಷ್ಠುರ ನಿಲುವು ಲಂಕೇಶ್ ಅವರಿಗಿತ್ತು. ಸಣ್ಣದಾಗಿ ಕಾರ್ಮಿಕರ ಸಮಸ್ಯೆ ಶುರುವಾಯಿತು. How to sell my writing ಅನ್ನೋ ಗ್ಲೋಬಲ್ ತತ್ವಕ್ಕೆ ಕಟ್ಟುಬಿದ್ದವರು. ಸ್ವಾರ್ಥಕ್ಕೆ ಮೌಲ್ಯ ಮಾರಾಟ ಆಗ್ತಾ ಇದೆ. ಎಲೆಕ್ಷನ್ಗೆ ನಿಂತಿರೋರೆಲ್ಲರೂ ಕಳ್ಳರು, ಸುಳ್ಳರು. 24 ಜನ ಕಾರ್ಮಿಕರು ಕೆಲಸ ಕಳ್ಕೊಳ್ಳುವಂತಾಯ್ತು.
eedina.com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಪಿ ಲಂಕೇಶ್ 2 ದಶಕಗಳ ಕಾಲ ಕನ್ನಡ ಮನಸ್ಸುಗಳನ್ನು ಪ್ರಸ್ತಾವಿಸಿದವರು. ಪ್ರಖರ ಚಿಂತನೆ ಮತ್ತು ನಿಷ್ಠುರ ನೋಟದಿಂದಾಗಿ ಸಾಹಿತ್ಯ, ರಾಜಕಾರಣ ಮತ್ತು ಸಾಂಸ್ಕೃತಿಕ ಜಗತ್ತನ್ನ ಆಳಿದವರು. ಕವಿ, ಕಥೆಗಾರ, ಕಾದಂಬರಿಕಾರ, ಅಂಕಣಕಾರ, ನಾಟಕಕಾರ, ನಟ, ನಿರ್ದೇಶಕ ಹೀಗೆ ಬಹುಮುಖ ವ್ಯಕ್ತಿತ್ವ ಹೊಂದಿದವರು. ತಮ್ಮ 65ನೇ ವಯಸ್ಸಿಗೆ ನಿರ್ಗಮಿಸಿದ ಲಂಕೇಶ್ ಅವರು ಜನವರಿ 25, 2000ನೇ ಇಸ್ವಿಯಂದು ಬರವಣಿಗೆಯನ್ನು ನಿಲ್ಲಿಸಿದ್ರು. ಅಂದು ಪತ್ರಿಕೆ ಕೆಲಸ ಮುಗಿಸಿ ಅದು ಪ್ರಿಂಟಿಗೆ ಹೋದ ನಂತರ ಮನೆಗೆ ಹೋಗಿ ಮಲಗಿದವರು ಆಗಲೇ ಹೊರಟು ಹೋಗಿದ್ರು. ಲಂಕೇಶ್ ಅವರು ಜಾತೀಯತೆ, ಅಸ್ಪೃಶ್ಯತೆ, ಅಸಮಾನತೆಯನ್ನ ಕಂಡು ಯಾವಾಗಲೂ ಪ್ರಕ್ಷುಬ್ಧವಾಗಿರ್ತಾ ಇದ್ರು. ಹಣದ ಮದ, ಅಹಂಕಾರದ ಮದ, ಅಂತಸ್ತಿನ ಮದವೇರಿದ ಜನರ ಭೂತ ಬಿಡಿಸ್ಬೇಕು ಅಂತ ಹೇಳ್ತಾ ಇದ್ರು. ಯಾವುದೇ ಸರ್ಕಾರದ ಮರ್ಜಿಗೆ ಒಳಗಾಗದೆ ನಿರ್ಭಯವಾಗಿ ಪತ್ರಿಕೆ ನಡೆಸಿದವರಲ್ಲಿ ಪಿ ಲಂಕೇಶ್ ಅಗ್ರಗಣ್ಯರು. ಹಲವು ರಾಜಕಾರಣಿಗಳು ಸೇರಿದಂತೆ ಕೆಲವರಿಗೆ ಸುದ್ದಿಯಲ್ಲಿರೋದೊಂದೇ ಉದ್ದೇಶ ಆಗಿರ್ತಾ ಇತ್ತು. ಅಂತಹ ಜನರ ಸುದ್ದಿಯ ಹಿಂದೆ ಅಡಗಿದಂತಹ ರಹಸ್ಯವನ್ನ ಹೊರಗೆಳೆಯುವ ಜಾಣ್ಮೆ ಮತ್ತು ನಿಷ್ಠುರ ನಿಲುವು ಲಂಕೇಶ್ ಅವರಿಗಿತ್ತು. ಸಮಾಜ ನಿಷ್ಠ ಸಾಹಿತ್ಯವನ್ನ ಪತ್ರಿಕಾ ಮಾಧ್ಯಮಕ್ಕೆ ಪರಿಚಯಿಸಿದ ಪ್ರಥಮ ವ್ಯಕ್ತಿ ಲಂಕೇಶ್. ವಿದಾಯದ ಬಗ್ಗೆ ನೋವನ್ನ ಅನುಭವಿಸೋದ್ರ ಜೊತೆಗೆ ವಿದಾಯದ ಅನಿವಾರ್ಯತೆಯನ್ನ ಅರಿಯದ ಮನುಷ್ಯ ನಾಶ ಆಗ್ತಾನೆ. ಪ್ರೀತಿ ಮತ್ತು ಸಂಬಂಧವನ್ನ ಹೊಂದಿದ ಮನುಷ್ಯ ತನ್ನ ಉದ್ಯೋಗ ಪರಿಸರದೊಂದಿಗೆ ಪ್ರಯೋಗ ನಡೆಸದೇ ಇದ್ರೆ ನಶಿಸುತ್ತಾ ಹೋಗ್ತಾನೆ. ಸಮರ್ಪಣೆ ಮತ್ತು ಸ್ವಾತಂತ್ರ್ಯ ಇವೆರಡರ ಅರ್ಥ ಅರಿತವನು ಮಾತ್ರ ವಿದಾಯದ ನೋವು ಮತ್ತು ಪ್ರಯೋಗದ ರೋಮಾಂಚನ ಎರಡನ್ನೂ ಅನುಭವಿಸ್ತಾನೆ. ಇದು ಪಿ ಲಂಕೇಶರು ಪ್ರತಿವಾರ ಬರಿತಾ ಇದ್ದಂಥ ಟೀಕೆ ಟಿಪ್ಪಣಿ ಅಂಕಣದಲ್ಲಿ ವಿದಾಯ ಅನ್ನೋ ಶೀರ್ಷಿಕೆಯಡಿ 1990ರ ಸೆಪ್ಟೆಂಬರ್ 2ಕ್ಕೆ ಬರೆದದ್ದು. ಜುಲೈ 6, 1980ರಲ್ಲಿ ಬಸವನಗುಡಿಯ ಗೋವಿಂದಪ್ಪ ರಸ್ತೆಯಲ್ಲಿ ಶುರುವಾದ ಲಂಕೇಶ್ ಪತ್ರಿಕೆ 10 ವರ್ಷಗಳ ಅಂತರದಲ್ಲಿ ನಾಡಿನ ಜನರ ಪ್ರೀತಿಗೆ ಪಾತ್ರವಾಗಿತ್ತು. ಭಿನ್ನ ಬಗೆಯ ಆಯ್ಕೆ, ಅಭಿರುಚಿ ಮತ್ತು ಬರಹದಿಂದಾಗಿ ಅತ್ಯಧಿಕ ಪ್ರಸಾರವುಳ್ಳ ಪತ್ರಿಕೆಯಾಗಿ ಹೊರಹೊಮ್ಮಿತು. ಪತ್ರಿಕೆಯ ಮಾರಾಟದಿಂದ ಬಂದಂತಹ ಹಣ ಮತ್ತು ಖ್ಯಾತಿಯಿಂದ ಲಂಕೇಶರು 1990ರಲ್ಲಿ ಪತ್ರಿಕೆಯ ಹೊಸ ಕಚೇರಿ ಕಟ್ಟಡಕ್ಕಾಗಿ ಬಸವನಗುಡಿಯ EAT ರಸ್ತೆಯಲ್ಲಿ ಜಾಗವನ್ನು ಖರೀದಿಸಿ ಹೊಸ ಬಿಲ್ಡಿಂಗ್ ಕಟ್ಟಿ ಅಲ್ಲಿಗೆ ಅಡಿ ಇಟ್ಟಿದ್ರು. ಸೊ ಆ ಸಂದರ್ಭದಲ್ಲಿ ಪತ್ರಿಕೆ ಉತ್ತುಂಗದಲ್ಲಿದ್ದಂಥ ಕಾಲ. ಸಣ್ಣದಾಗಿ ಕಾರ್ಮಿಕರ ಸಮಸ್ಯೆ ಶುರುವಾಯಿತು. ಆರಂಭದಿಂದ ಪತ್ರಿಕೆಯನ್ನ ಮೊಳೆ ಜೋಡಿಸುವ ಹ್ಯಾಂಡ್ ಕಂಪೋಸಿಂಗ್ನಿಂದ ರೂಪಿಸ್ತಾ ಇದ್ದಂಥ ವಿಧಾನದಿಂದ ಲಂಕೇಶರು ಹೊಸ ಪ್ರಯೋಗದತ್ತ ಗಮನ ಹರಿಸಿದ್ರು.
ಕಂಪೋಸಿಂಗ್ಗೆ ಬದಲಿಗೆ ಕಂಪ್ಯೂಟರ್ ಬಳಸಿ ಪತ್ರಿಕೆ ರೂಪಿಸುವ ಹೊಸ ಆವಿಷ್ಕಾರವನ್ನು ಅಳವಡಿಸಿಕೊಳ್ಳೋ ನಿರ್ಧಾರಕ್ಕೆ ಬರ್ತಾರೆ. ಇದರಿಂದ 24 ಜನ ಕಾರ್ಮಿಕರು ಕೆಲಸ ಕಳ್ಕೊಳ್ಳುವಂತಾಯ್ತು. ಲಂಕೇಶರಿಂದ ಸಮಾಜವಾದಿ ಪಾಠ ಕಲಿತ ಅವರ ಸಹೋದ್ಯೋಗಿಗಳೇ ಅವರ ನಿರ್ಧಾರವನ್ನ ಪ್ರಶ್ನಿಸೋಕೆ ಶುರು ಮಾಡಿದ್ರು. ಕಾರ್ಮಿಕರೆಲ್ಲ ಒಂದಾಗಿ ಲಂಕೇಶರ ವಿರುದ್ಧ ಸಿಡಿದೆದ್ದು ನಿಂತರು. ಲಂಕೇಶರ ಬಸವನಗುಡಿಯಲ್ಲಿ ಲಂಕೇಶರ ವಿರುದ್ಧವೇ ಪ್ರತಿಭಟಿಸಿದ್ರು. ಆದರೆ ಅದರಿಂದ ಲಂಕೇಶರು ವಿಚಲಿತರಾಗಿರ್ಲಿಲ್ಲ. ಅಂಥ ವಿರೋಧ ಪ್ರತಿಭಟನೆಗೆ ಮಾನಸಿಕವಾಗಿ ಸಿದ್ಧರಾಗಿದ್ರು. ಪತ್ರಿಕೆಯಿಂದ ಹೊರಹೋಗುವವರು ಮತ್ತು ಒಳಬರುವವರು ಅವರಿಗೆ ಸಾಮಾನ್ಯ ಆಗಿತ್ತು. 1980ರಿಂದ 1990ರವರೆಗೆ ಅಂತಹ ಹಲವು ಘಟನೆಗಳಿಗೆ ಅವರು ಸಾಕ್ಷಿಯಾಗಿದ್ರು ಮತ್ತು ಅಂತಹ ಪಲ್ಲಟಗಳನ್ನು ಅವರು ಸಮರ್ಥವಾಗಿಯೇ ನಿಭಾಯಿಸಿ ಪತ್ರಿಕೆಯನ್ನ ಮುನ್ನಡೆಸಿದ್ರು. ಕಾರ್ಮಿಕರಿಂದ ವಿರೋಧ ವ್ಯಕ್ತವಾದಾಗಲೂ ಅವರಿಗೆ ಕೊಡಬೇಕಾದಂತಹ ಪರಿಹಾರದ ಮೊತ್ತವನ್ನು ಕೊಟ್ಟು ಗೌರವದಿಂದಾನೇ ನಡೆಸ್ಕೊಂಡಿದ್ರು. ಇನ್ನು ಜನಸಾಮಾನ್ಯರು ಸುದ್ದಿ ಮಾಧ್ಯಮಗಳ ಬಗ್ಗೆ ಇಟ್ಟಿರುವ ನಂಬಿಕೆ ಪರಂಪರಾಗತವಾದದ್ದು. ಅಷ್ಟು ಅದು ಸುಲಭವಾಗಿ ಸಡಿಲವಾಗುವಂಥದ್ದಲ್ಲ. ಆ ಕಾರಣಕ್ಕಾಗಿಯೇ ಸುದ್ದಿ ಮಾಧ್ಯಮಗಳು ಉಳಿದಿರೋದು ಮತ್ತು ಆ ಕ್ಷೇತ್ರ ಇನ್ನೂ ಹೆಚ್ಚೆಚ್ಚು ವಿಸ್ತಾರಗೊಳ್ತಾ ಇರೋದು. ಜನಸಾಮಾನ್ಯರು ಸುದ್ದಿ ಮಾಧ್ಯಮಗಳ ಮೇಲೆ ಇಟ್ಟಿರುವಂಥ ನಂಬಿಕೆ ಇವತ್ತಿನ ChatGPT ಯುಗದಲ್ಲೂ ಹಾಗೇ ಇದೆ. ಆದರೆ ಸುದ್ದಿ ಮಾಧ್ಯಮಗಳು ಜನಸಾಮಾನ್ಯರ ನಂಬಿಕೆಗೆ ಬದ್ಧವಾಗಿದೆಯಾ? ಈ ಪ್ರಶ್ನೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಕೇಳ್ಬರ್ತಾ ಇದೆ. ಅದಕ್ಕೆ ಕಾರಣ ಸುದ್ದಿ ಮಾಧ್ಯಮಗಳಲ್ಲಿ ಕೆಲಸ ಮಾಡ್ತಾ ಇರುವಂಥ ಪತ್ರಕರ್ತರ ನೈತಿಕತೆ, ಪ್ರಾಮಾಣಿಕತೆ ಮರೆಯಾಗ್ತಾ ಇರೋದು, ಮೌಲ್ಯಾಧಾರಿತ ಪತ್ರಿಕೋದ್ಯಮ ಪಕ್ಕಕ್ಕೆ ಸರಿತಾ ಇರೋದು, ಹೊಸ ತಲೆಮಾರಿನ ಬಹುಪಾಲು ಪತ್ರಕರ್ತರು how to sell my writing ಅನ್ನೋ ಗ್ಲೋಬಲ್ ತತ್ವಕ್ಕೆ ಕಟ್ಟುಬಿದ್ದವರು, ಪತ್ರಿಕೋದ್ಯಮವನ್ನ ಮಾರುಕಟ್ಟೆ ಸರಕಿನ ಮಟ್ಟಕ್ಕಿಳಿಸಿದವರು. ಸೊ ಇಲ್ಲಿ ನೈತಿಕತೆ, ಬದ್ಧತೆಗಿಂತ ಮುಖ್ಯವಾಗಿ ಲಾಭಕೋರ ಮನಸ್ಸು ವಿಜೃಂಭಿಸ್ತಾ ಇದೆ. ಸ್ವಾರ್ಥಕ್ಕೆ ಮೌಲ್ಯ ಮಾರಾಟ ಆಗ್ತಾ ಇದೆ. ಹಾಗಾಗಿ ಮಾಧ್ಯಮಗಳು ಬದಲಾಗಿದೆ, ಜನರೂ ಬದಲಾಗ್ತಾ ಇದ್ದಾರೆ. ಬದಲಾದ ಸಂದರ್ಭಕ್ಕೆ ಅನುಗುಣವಾಗಿ ಜನ ಇಂದು ಸುದ್ದಿ ಮಾಧ್ಯಮಗಳನ್ನ ನಂಬ್ತಾ ಇಲ್ಲ, ನಂಬುವಂತಹ ಸುದ್ದಿಗಳನ್ನ ಅವರೂ ಕೊಡ್ತಾ ಇಲ್ಲ. ಆದ್ರೂ ಜನ ಪೇಪರ್ಗಳನ್ನ ಓದ್ತಾರೆ, ಸುದ್ದಿವಾಹಿನಿಗಳನ್ನ ನೋಡ್ತಾರೆ, ಅಷ್ಟೇ ಬೇಗ ಮರೀತಾರೆ. ಜನರ ಮರೆಯುವ ಗುಣ, ಕುಲಗೆಟ್ಟಿರುವ ವ್ಯವಸ್ಥೆ ಮತ್ತು ಇವತ್ತಿನ ಸುದ್ದಿ ಇವತ್ತಿಗೆ ಸಾಯ್ತಾ ಇರುವಂತಹ ಸಂದರ್ಭ ಮಾಧ್ಯಮದ ಮಂದಿಗೆ ಅನುಕೂಲಕರ ವಾತಾವರಣವನ್ನು ಸೃಷ್ಟಿಸಿಕೊಟ್ಟಿದೆ. ಪತ್ರಕರ್ತರು ಯಾರ ಬಗ್ಗೆ ಏನ್ ಬೇಕಾದ್ರೂ ಬರೆಯಬಲ್ಲ ಬುದ್ಧಿವಂತರಾಗಿದ್ದಾರೆ. ಪತ್ರಿಕೋದ್ಯಮ ದಂಧೆಯಾಗಿದೆ. ಮಾರುಕಟ್ಟೆಯಲ್ಲಿ ಪತ್ರಿಕೆಯು ಬಿಕ್ರಿಯಾಗ್ತಾ ಇದೆ, ಪತ್ರಕರ್ತನು ಬಿಕ್ರಿಯಾಗ್ತಿದ್ದಾನೆ. ಎಲೆಕ್ಷನ್ ಎಂದಾಕ್ಷಣ ಅಲರ್ಟ್ ಆಗ್ತಿದ್ದಂಥ ಲಂಕೇಶರು ಯಾವಾಗ್ಲೂ ನೆನಪಾಗ್ತಾರೆ. ಚುನಾವಣೆ ಸಂದರ್ಭದಲ್ಲಿ ಲಂಕೇಶರು ಈ ದೇಶದ ಆಗು ಹೋಗುಗಳನ್ನು ನಿರ್ಧರಿಸುವ ಮಹತ್ತರ ಹೊಣೆಗಾರಿಕೆ ತಮ್ಮ ಭುಜದ ಮೇಲಿತ್ತು ಅನ್ನೋದನ್ನ ಯಾವತ್ತೂ ಮರೆತವರಲ್ಲ. ತಮ್ಮೆಲ್ಲಾ ಚಟುವಟಿಕೆಗಳನ್ನ ಪಕ್ಕಕ್ಕಿಟ್ಟು ಯುದ್ಧಕ್ಕೆ ಸಜ್ಜಾಗಿ ನಿಂತ ಯೋಧನಂತೆ ಚಡಪಡಿಸ್ತಾ ಇದ್ರು. ತಮ್ಮ ಸುತ್ತ ಬಳಸಿ ಬಿಸಾಕಿದ ಬ್ಯಾಟರಿಯಂತೆ ಬಿದ್ದಿರ್ತಾ ಇದ್ದಂಥ ವರದಿಗಾರರ ಬುಡಕ್ಕೆ ಬಿಸಿ ತಾಕ್ಸಿ ಚಾರ್ಜ್ ಮಾಡ್ತಾ ಇದ್ರು. 100 ಕ್ಯಾಂಡಲ್ ಬಲ್ಬ್ ತರ 24 ಅವರ್ಸ್ ಉರಿತಾ ಇರಬೇಕು, ಹಾಗೆ ಮಾಡ್ತಾ ಇದ್ರು. ಜನರ ಧ್ವನಿಯಾದ, ಜನರನ್ನ ಜಾಗೃತರನ್ನಾಗಿಸಿದ, ಜನಾಭಿಪ್ರಾಯವನ್ನ ರೂಪಿಸಿದ, ಸರ್ಕಾರಗಳನ್ನ ಬದಲಿಸಿದ ಕೀರ್ತಿ ಲಂಕೇಶ್ ಪತ್ರಿಕೆಗೆ ಸಲ್ಲಲೇಬೇಕು.
ಕೀರ್ತಿ ಶನಿ ಲಂಕೇಶರ ಹೆಗಲೇರಿದ್ದು ಇಳಿದದ್ದು ಎಲ್ಲ ಓದುಗರಿಂದಾನೆ. ಲಂಕೇಶರ ಶಕ್ತಿ ಓದುಗರೆ. ಅವರು ಹೆದರ್ತಾ ಇದ್ದದ್ದು ಸಹ ಓದುಗರಿಗೇನೆ. ಯಾಕಂದ್ರೆ ಪತ್ರಿಕೆಯ ಪ್ರಸಾರದ ಅತಿವೃಷ್ಟಿ ಅನಾವೃಷ್ಟಿ ಎರಡನ್ನೂ ಕಂಡಿದ್ರು. ಅವೆರಡು ಲಂಕೇಶರಿಗೆ ಪಾಠ ಕಲಿಸಿತ್ತು. ಚುನಾವಣಾ ಸಮಯದಲ್ಲಿ ಲಂಕೇಶರಿಗೆ ಹೊಸ ಹುರುಪು ಮೈಮನಗಳನ್ನ ಆವರಿಸಿಕೊಳ್ತಾ ಇತ್ತು. ಅದಕ್ಕೆ ಕಾರಣ ಜವಾಬ್ದಾರಿ ಜಾಸ್ತಿ ಆಗ್ತಾ ಇದ್ದಿದ್ದನ್ನ ಮತ್ತು ಪತ್ರಿಕೆಯ ಸರ್ಕ್ಯುಲೇಷನ್ ಹೆಚ್ಚಾಗ್ತಾ ಇದ್ದಿದ್ದು. ಸೊ ಆ ಸಂದರ್ಭದಲ್ಲಿ ಪತ್ರಿಕೆಯ ಕಚೇರಿ ಸಾಹಿತಿಗಳು, ಕಲಾವಿದರು ಮತ್ತು ವರದಿಗಾರರಿಂದ ಗಿಜಿಗುಡ್ತಾ ಇತ್ತು. ಪ್ರತಿದಿನ ಕೂತು ಮಾತನಾಡುವಂಥ ಸೆಷನ್ಗಳು ಇದ್ದೇ ಇರ್ತಾ ಇತ್ತು. ಆರಂಭದಲ್ಲಿ ಬೌದ್ಧಿಕ ಕಸರತ್ತಿನ ತರ್ಕಬದ್ಧ ಚರ್ಚೆಗಳು ಮತ್ತೇರ್ತಾ ಇದ್ದಂತೆ ಅಭ್ಯರ್ಥಿಗಳನ್ನ ಅಮಲಿನಲ್ಲಿಯೇ ಸೋಲಿಸುವ ಗೆಲ್ಲಿಸುವ ಹುಂಬತನ ಇದು ಮಾಮೂಲಾಗೇ ಇತ್ತು. ಆದರೆ ಈ ಜಗಳಗಳು ಕೂಡ ವರದಿಗಾರರ ವೃತ್ತಿ ಬದುಕಿಗೆ ಸಾಣೆಯಂತೆ ಸಹಕಾರಿಯಾಗ್ತಾ ಇದ್ದದ್ದು ಪತ್ರಿಕೆಯ ವೈಶಿಷ್ಟ್ಯ. ಸೊ ಚುನಾವಣಾ ಕಾಲದಲ್ಲಿ ಲಂಕೇಶರು ಬೆಂಗಳೂರಿನ ಮುಖ್ಯ ವರದಿಗಾರರ ಜೊತೆಗೆ ಹಾಗೂ ಜಿಲ್ಲಾ ವರದಿಗಾರರನ್ನ ಕರೆದು ಮೀಟಿಂಗ್ ಮಾಡ್ತಾ ಇದ್ರು. ಆ ಜಿಲ್ಲೆಗಳ ರಾಜಕೀಯ ವಿದ್ಯಮಾನ, ಪಕ್ಷಗಳು, ಅಭ್ಯರ್ಥಿಗಳು, ಜಾತಿ ಲೆಕ್ಕಾಚಾರ ಎಲ್ಲವನ್ನ ಕೇಳಿ ತಿಳ್ಕೊಳ್ತಾ ಇದ್ರು. ಸೊ ಆ ಮಾತುಕತೆಯಲ್ಲಿಯೇ ವರದಿಗಾರರು ತೆಗೆದುಕೊಳ್ಬೇಕಾದಂತಹ ಪರ ವಿರೋಧದ ನಿಲುವು ಸ್ಪಷ್ಟ ಆಗ್ತಾ ಇತ್ತು. ಈ ಪರ ವಿರೋಧ ಅಂದ್ರೆ ಏನು? ಲಂಕೇಶರು Congress ಮತ್ತು ಜನತಾದಳ ಪಕ್ಷಗಳ ಅಭ್ಯರ್ಥಿಗಳ ಪರ ವಿರೋಧವಿದ್ದು BJP ಯನ್ನ ಉಗ್ರವಾಗಿ ಟೀಕಿಸ್ತಾ ಇದ್ರು. ಅದನ್ನ ಅಧಿಕಾರದ ಹತ್ತಿರಕ್ಕೂ ತರಬಾರದು ಅನ್ನೋದು ಅವರ ನಿಲುವಾಗಿತ್ತು. ವರದಿಗಾರರ ವರದಿಗಳಲ್ಲಿ ಅದು ಪ್ರತಿಫಲಿಸ್ತಾ ಇತ್ತು. ರಾಜಕಾರಣಿಗಳಲ್ಲಿ ಕೆಟ್ಟವರು ಒಳ್ಳೆಯವರು ಅಂದ್ರೆ ಯಾರು, ಅದನ್ನ ಅಳೆಯುವ ಮಾನದಂಡವಾದ್ರೂ ಏನು ಅಂತ ವರದಿಗಾರರು ತಲೆ ಕೆಡಿಸ್ಕೊಂಡ್ರೆ ಲಂಕೇಶರೇ ಮುಂದಾಗಿ ಎಲೆಕ್ಷನ್ಗೆ ನಿಂತಿರೋರೆಲ್ಲರೂ ಕಳ್ಳರು ಸುಳ್ರು ಹಾಗಂತ ಬರೆದ್ರೆ ನಾವು ಅನ್ಪಾಪ್ಯುಲರ್ ಆಗ್ತೀವಿ, ಸಿನಿಕರ ಸಾಲಿಗೆ ಸೇರ್ತೀವಿ, ಅದು ನಮ್ಮ ಓದುಗರಿಗೆ ದಾರಿ ತಪ್ಪಿಸಿ ಮೋಸ ಮಾಡಿದ ಹಾಗೆ ಆಗತ್ತೆ. ಇದು ಡೆಮೋಕ್ರಸಿ. ಮತದಾರರು ಯಾರನ್ನಾದ್ರೂ ಒಬ್ಬರನ್ನ ಆರಿಸಲೇಬೇಕು. ಸ್ಪರ್ಧೆ ಮಾಡಿರುವವರಲ್ಲಿ ಯಾರು ಕಡಿಮೆ ಕಳ್ಳ ಅಂತ ನೋಡಿ ಅವನನ್ನ ಬೆಂಬಲಿಸಬೇಕು, ಇವನು ಇದ್ದುದರಲ್ಲಿ ಯೋಗ್ಯ ಅಂತ ಹೇಳಬೇಕು ಅಂತ ಹೇಳ್ತಾ ಇದ್ರು. ಇನ್ನು ಸಮಯಕ್ಕೆ ಬೆಲೆ ಕೊಡ್ತಾ ಇದ್ದಂಥ ಲಂಕೇಶ್ ಅವರು 20 ವರ್ಷದಲ್ಲಿ 20,000 ಪುಟಗಳನ್ನ ಬರೆದು ಹೋಗಿದ್ದಾರೆ. ನಮ್ಮ ನಡುವಿನ ತಾರತಮ್ಯ ನಿವಾರಣೆ, ಹಿಂದೂ ಮುಸ್ಲಿಂ ಸಾಮರಸ್ಯ, ಸ್ತ್ರೀಯರ ಸಬಲೀಕರಣ ಈ ಆಶಯಗಳು ಲಂಕೇಶ್ ಪತ್ರಿಕೆಯ ಪ್ರಧಾನ ದನಿಯಾಗಿತ್ತು. ಲಂಕೇಶ್ ಅವರು ಯಾವಾಗಲೂ ನಮ್ಮನ್ನ ಕಾಡುವ ಮತ್ತು ಎಚ್ಚರಿಸುವ ಲೇಖಕರು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇದ್ದ 65 ವರ್ಷಗಳಲ್ಲಿ 200 ವರ್ಷದಷ್ಟು ಕಾಲ ಬದುಕಿದ ವೈಶಿಷ್ಟ್ಯ ಅವರದ್ದು. ಈಗ ಅವರು ಇದ್ದಿದ್ರೆ ಹೇಗೆ ಬರಿತಾ ಇದ್ದಿದ್ರೋ ಅನ್ನೋ ಕುತೂಹಲ ಇದೆ. RSS BJP ಸಿದ್ಧಾಂತಗಳ ಕಡು ವಿರೋಧಿಯಾಗಿದ್ದ ಪಿ ಲಂಕೇಶ್ ಇಂದು ಹೇಗೆ ಪ್ರತಿಕ್ರಿಯಿಸ್ತಾ ಇದ್ರು? ಡಾಲರ್ ಮುಂದೆ ರೂಪಾಯಿ ಮೌಲ್ಯದ ಈ ಪರಿ ಇಳಿಕೆ, ದ್ವೇಷ ರಾಜಕಾರಣ, ಆರ್ಥಿಕ ಹಿಂಜರಿತ, ನಿರುದ್ಯೋಗಕ್ಕೆ ಅವರ ಟೀಕೆ ಟಿಪ್ಪಣಿಗಳು ಹೇಗಿರ್ತಾ ಇತ್ತು?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.